ದೇವಸ್ಥಾನದ ದ್ವಾರ ಬಾಗಿಲಿನ ಕಲ್ಲು ಮಹಿಳೆ ಮೇಲೆ ಬಿದ್ದು ಮಹಿಳೆ ಸಾವನ್ನಪ್ಪಿದ್ದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದಲ್ಲಿ ಘಟನೆ ಜರುಗಿದೆ. ಮೃತ ಮಹಿಳೆಯನ್ನ ಸುರೇಖಾ ಕಂಬಾರ್, ನಲವತ್ನಾಲ್ಕು ವರ್ಷದ ಮಹಿಳೆ ಎಂದು ಗುರುತಿಸಲಾಗಿದೆ. ಜುಲೈ ಹದಿನೈದು ಮಧ್ಯಾಹ್ನ ಒಂದು ಗಂಟೆ. ಮೃತ ಮಹಿಳೆ ಮೂಲತಃ ಹೊನ್ನೂರು ಗ್ರಾಮದವರಾಗಿದ್ದು, ಪ್ರತಿ ಸೋಮವಾರ ಆಲಗೂರು ಗ್ರಾಮದ ಸಂತೆಗೆ ತರಕಾರಿ ಮಾರಾಟ ಮಾಡಲು ಆಗಮಿಸುತ್ತಿದ್ದರು ಎನ್ನಲಾಗಿದೆ. ಇನ್ನು ದೇವಸ್ಥಾನದ ದ್ವಾರ ಬಾಗಿಲಿನ ಬಳಿ ಇವತ್ತು ಕೂಡ ತರಕಾರಿ ಮಾರಾಟ ಮಾಡುವುದಕ್ಕೆ ಆಗಮಿಸಿ ದ್ವಾರ ಬಾಗಿಲಿನ ಕೆಳಗಡೆ ಕುಳಿತು ತರಕಾರಿ ಮಾರಾಟ ಮಾಡುತ್ತಾ ಇದ್ರು. ಈ ವೇಳೆ ಮಂಗವೊಂದು ದ್ವಾರ ಬಾಗಿಲಿನ ಮೇಲೆ ಜಿಗಿದಿದೆ. ಹೀಗಾಗಿ ದೇವಸ್ಥಾನದ ದ್ವಾರ ಬಾಗಿಲಿನ ಮೇಲಿದ್ದ ಕಲ್ಲು ಮಹಿಳೆಯ ಮೇಲೆ ಬಿದ್ದು ತೀವ್ರ ರಕ್ತಸ್ರಾವದಿಂದ ಮಹಿಳೆ ಸಾವನ್ನಪ್ಪಿದ್ದಾರೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.